ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡ್ರಿ, ಟೇಸ್ಟಿಯಾದಂತಹ ಹುಣಸೆ ಚಗಳಿ ರೆಡಿಯಾಗಿದೆ. ಬಾಲ್ಯದಲ್ಲಿ ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡು ತಿಂದಿರೋದು ಉಂಟು. ಯಾರಿಗೆಲ್ಲ ಈ ನೆನಪಿದೆ ಬಾಲ್ಯದಲ್ಲಿ ಹುಣಸೆ ಚಗಳಿ ಮಾಡ್ಕೊಂಡು ತಿಂದಿರೋದು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಅಂದರೆ ತುಂಬ ಸ್ವೀಟ್ ಮೆಮೊರೀಸ್ ಅಲ್ವಾ ಬಾಲ್ಯದ ನೆನಪುಗಳು. ಇವಾಗ ಹುಣಸೆ ಚಗಳಿ ಮಾಡುವ ವಿಧಾನ ನೋಡ್ಕೊಂಡು ಬರೋಣ. ಅದಕ್ಕೆ ಸಾಮಗ್ರಿಗಳು ಜಾಸ್ತಿ ಏನಿಲ್ಲ. ಹುಣಸೆಹಣ್ಣು, ಬೆಲ್ಲ, ಕರಿಬೇವು, ಜೀರಿಗೆ ಮತ್ತು ಉಪ್ಪು ಇಷ್ಟಿದ್ರೆ ಸಾಕು. ಕೆಲವೊಬ್ಬರು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ ಅಥವಾ ಖಾರದ ಪೌಡರು, ಬೆಳ್ಳುಳ್ಳಿಯನ್ನು ಹಾಕ್ತಾರೆ. ಬಟ್ ಹಾಗೆ ಹಾಕೋದ್ರಿಂದ ನಾಲ್ಗೆ ಒಡೆಯುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನ ಸೇರಿಸ್ತಾ ಇಲ್ಲ. ಇವಾಗ ಕರಿಬೇವು ಜೀರಿಗೆಯನ್ನು ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ ಕುಟಾಣಿಯಲ್ಲಿ. ನಿಮ್ಮದು ಹಿಂಡಿ ಕುಟ್ಟುವಂಥ ಕಲ್ಲಿದ್ದರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲ, ನಂದು ಕುಟಾಣಿಯಲ್ಲೇ ಕುಟ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ಇದು ಸಣ್ಣ ಆದಮೇಲೆ, ಜೀರಿಗೆ ಮತ್ತು ಕರಿಬೇವು ಸಣ್ಣ ಆದಮೇಲೆ ಮೊದಲು ಕುಟ್ಟಿಟ್ಕೊಂಡಿದ್ದೆ ಆಲ್ರೆಡಿ ಹುಣಸೆ ಹಣ್ಣನ್ನು, ಮತ್ತೊಮ್ಮೆ ಅದರಲ್ಲಿ ಹಾಕಿ ಚೆನ್ನಾಗಿ ಕುಟ್ಟಬೇಕು. ಹಣ್ಣು ಹೋಗಿ ಮೆತ್ತಗಾಗಬೇಕು, ಅದು ಹಿಟ್ಟು ಹಿಟ್ಟು ಥರ ಬರಬೇಕು. ಆ ಥರ ನಾವು ಚೆನ್ನಾಗಿ ಕುಟ್ಟಿದರೆ ನಮ್ಮದು ಹುಣಸೆ ಚಗಳಿ ರೆಡಿ ಆಗುತ್ತೆ. ಇವಾಗ ನಾನು ಬೆಲ್ಲವನ್ನು ಹಾಕಿ ಕೂಡ ಚೆನ್ನಾಗಿ ಕುಟ್ಕೋತಾ ಇದ್ದೀನಿ ನೋಡಿ. ಇದೇ ರೀತಿ ಪ್ರತಿಯೊಂದು ವಸ್ತುಗಳನ್ನು ಹಾಕಿ ಹಾಕಿ ಕುಟ್ಟಬೇಕು ನಾವು. ಇದರಲ್ಲಿ ಸ್ವಲ್ಪ ಬೆಲ್ಲವನ್ನು ಜಾಸ್ತಿ ಬಳಸ್ರಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಕ್ಕಂತಹ ಹುಣಸೆ ಚಗಳಿ ರೆಡಿ ಆಗುತ್ತೆ. ಯಾರೆಲ್ಲ ಬಾಲ್ಯದಲ್ಲಿ ತಿಂದಿದ್ದೀರಾ ನೆನಪು ಮಾಡ್ಕೊರಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಾನಂತೂ ಪ್ರತಿದಿನ ಮಾಡ್ಕೊತಿದ್ವಿ ನಾವು ಚಿಕ್ಕವರಿರುವಾಗ. ನಮ್ಮ ಮನೆ ಮುಂದೆ ಹಾಸಿಗೆ ಬಂಡೆ ಅಂತ ಕರಿತೀವಿ, ದೊಡ್ಡ ಕಲ್ಲಿತ್ತು ಕಟ್ಟಿ ಮೇಲೆ. ಎಲ್ಲರ ಮನೆಯಿಂದನೂ ಒಂದೊಂದು ಸಾಮಗ್ರಿಗಳನ್ನು ತೊಗೊಂಬಂದು ಕುಟ್ಟಿ ಒಂದು ಕಟ್ಟಿಗೆಗೆ ಹಾಕ್ಕೊಂಡು ತಿಂತಾಯಿದ್ವಿ. ಸೊ ಈಗ ನನಗದು ನೆನಪು ಬಂತು. ಈಗಿನ ಮಕ್ಕಳು ಬರೀ ಚಾಕ್ಲೇಟು, ಲಾಲಿಪಪ್ಪು ಇಂಥವುಗಳಿಗೆ ಮೊರೆ ಹೋಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಥರ ಹಳೇ ಸಾಂಪ್ರದಾಯಿಕ ಅಡುಗೆಗಳನ್ನು ಅಥವಾ ತಿಂಡಿಗಳನ್ನು ಏನೇ ಆದರೂ ಕೂಡ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ರಿ ಅಂತ ಹೇಳ್ತಾ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಹುಣಸೆ ಚಗಳಿ. ಅಂದರೆ ಯಾರ ಬಾಯಲ್ಲಿ ನೀರು ಬರಲ್ಲ ಹೇಳಿ, ಎಲ್ಲರಿಗೂ ಕೂಡ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಸೊ ನೋಡಿರಿ, ನಾನೀಗ ಲಾಲಿಪಾಪ್ ಥರ ಎರಡು ಮಾಡಿದ್ದೀನಿ. ಮತ್ತು ಆವಾಗ ಅಂಗಡಿಯಲ್ಲಿ ಚಮಚದಾಗ ಹಾಕಿ ಕೊಡ್ತಿದ್ರು, ಎಂಟಣೆಕ್ಕೊಂದು, 1 ರೂಪಾಯಿ ಒಂದು, ಈ ಥರ. ಆ ಥರನೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿರ್ತಕ್ಕಂತಹ ಹುಣಸೆ ಬೀಜಗಳಿರ್ತಾವಲ್ಲ, ಅವುಗಳನ್ನು ನಾವು ಹುರಿದ್ಬಿಟ್ಟು ಪುರಾಣ ಹಚ್ತಿದ್ರು ನಮ್ಮೂರಲ್ಲಿ. ದೇವರ ಪುರಾಣ ಕೇಳ್ಕೊತ ನಿದ್ದೆ ಬರುತ್ತಂತ ನಾವು ಕಟ ಕಟ ತಿಂತಾಯಿದ್ವಿ. ನೋಡಿರಿ, ಫೈನಲಿ ನಮ್ಮದು ಹುಣಸೆ ಚಗಳಿ ರೆಡಿ ಆಯಿತು. ವಾವ್, ಎಷ್ಟು ಟೇಸ್ಟಿಯಾದಂತಹ ಹುಣಸೆ ಚಗಳಿ ರೆಡಿ ಆಯಿತು ನೋಡಿ. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದ್ರೆ, ಚತುರ್ವರ್ಣಗಳು ಮತ್ತು ಚತುರ್ವರ್ಗಗಳು ಅಂತ ಇದ್ದವು. ನಾವು ಕ್ವಶನ್ ಕೇಳಿದಾಗ ಚತುರ್ವರ್ಣಗಳು ಅಂತ ಕೇಳಿದಾಗ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೊ ಹಾಗಾಗಿ ಚತುರ್ವರ್ಣಗಳು ಬೇರೆ, ಚತುರ್ವರ್ಗಗಳೇ ಬೇರೆ. ಚತುರ್ವರ್ಣಗಳು ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇದು ವ್ಯಾಪಾರ ದೃಷ್ಟಿಯಿಂದ ಅವರು ಹಿಂದಿನ ಕಾಲದಲ್ಲಿ ಈ ಶ್ರೇಣಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು. ಬ್ರಾಹ್ಮಣರು ಮೇಲಿನ ವರ್ಗದಲ್ಲಿ ಇರ್ತಿದ್ರು, ಕ್ಷತ್ರಿಯರು ರಾಜವಂಶದವರು, ಶೂದ್ರರು ವ್ಯಾಪಾರ, ವೈಶ್ಯರು ವ್ಯಾಪಾರ ಮಾಡ್ತಾಯಿದ್ರು, ಶೂದ್ರರು ಈ ಮೂರು ಜನರ ಕೆಲಸವನ್ನು ಮಾಡುವಂಥವ್ರು ಅಂತ ಇತ್ತು. ಈ ವರ್ಣಗಳು ಅಂದರೆ ಇವು ಬರ್ತವೆ. ಇನ್ನು ಚತುರ್ವರ್ಗಗಳು ಅಂದರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಾಶ್ರಮ. ಒಬ್ಬ ಮನುಷ್ಯ ಭೂಮಿಯ ಮೇಲೆ ಹುಟ್ಟಿಂದ ಈ ನಾಲ್ಕು ಆಶ್ರಮಗಳನ್ನು ನಾವು ದಾಟಲೇಬೇಕಾಗುತ್ತಾ. ಹಿಂದಿನ ಕಾಲದಲ್ಲಿ ಇವುಗಳನ್ನು ಕಡ್ಡಾಯವಾಗಿ ಅನುಸರಿಸ್ತಾ ಇದ್ರು. ಹುಟ್ಟಿನಿಂದ 25 ವರ್ಷಗಳವರೆಗೆ ಬ್ರಹ್ಮಚರ್ಯ ಇರ್ತಿದ್ರು. ಆನಂತರ ಮದುವೆ ಆಗ್ತಿದ್ರು, ಗೃಹಸ್ಥರಾಗ್ತಿದ್ರು. ನಂತರ 40ರ ನಂತರ ವಾನಪ್ರಸ್ಥ, ಆಮೇಲೆ 60ರ ನಂತರ ಸನ್ಯಾಸಾಶ್ರಮ ಅಂತ ಹೇಳ್ತಿದ್ರು. ಈ ರೀತಿಯಾಗಿ ಚತುರ್ವರ್ಣಗಳು ಮತ್ತು ಚತುರ್ವರ್ಗಗಳು ಕನ್ಫ್ಯೂಸ್ ಮಾಡ್ಕೊಳ್ಳದೆ ಎರಡನ್ನೂ ಕೂಡ ಕ್ಲಿಯರಾಗಿ ನಾವು ನೆನಪಿಟ್ಕೊಂಡ್ರೆ ಈಸಿಯಾಗಿ ಇರ್ತಕ್ಕಂತಹ ಈ ಕ್ವಶನ್ಗೆ ಆನ್ಸರನ್ನು ಟ್ರೇಸ್ ಮಾಡ್ಬೋದು. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ನಿಮಗೆ ಎಜುಕೇಷನ್ ಟ್ರಿಕ್ಸ್ ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅವುಗಳನ್ನು ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.